ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. dharmasthala ಗ್ರಾಮದಲ್ಲಿ ಆಗಿರುವ ಸಾಕಷ್ಟು ಹೆಣ್ಣು ಮಕ್ಕಳ ಸಾವು, ಅವರ ಮೇಲೆ ಅತ್ಯಾಚಾರ ಆಗಿತ್ತು, ಹಲವರನ್ನ ನಾನೇ ಹೂತ್ ಹಾಕದೆ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟ ಬಳಿಕ ಇಡೀ ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಈ ಹಿಂದೆ Newsbit live ಅಲ್ಲಿ ನೀವೇ ಗಮನಿಸಿದ್ರಿ, ಆತ ತನ್ನ ಕೈಯಲ್ಲಿ ಒಂದು ಅಸ್ಥಿ ಪಂಜರ ತಂದು ಅದರ ಸಮೇತ ದೂರು ಕೊಟ್ಟಿದ್ದ ಅಂತ. ಆತನ ಕೈಯಲ್ಲಿದ್ದಂತ ಅಸ್ಥಿ ಪಂಜರವನ್ನ ಬೆಂಗಳೂರಿನ FSLಗೆ ಕಳುಹಿಸಿಕೊಡಲಾಗಿತ್ತು ರಿಪೋರ್ಟ್ಗೋಸ್ಕರ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ Newsbit liveಗೆ ಲಭ್ಯವಾಗಿದೆ. ಅದೇನು ಅಂತ ಹೇಳ್ತಾ ಹೋಗ್ತೀನಿ ಈ ಎಪಿಸೋಡ್ನಲ್ಲಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಎಸ್, ಈ ಹಿಂದೆ ಜುಲೈ 4ನೇ ತಾರೀಕು dharmasthala police ಠಾಣೆಗೆ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು, ಸಾಕಷ್ಟು ವರ್ಷಗಳ ಹಿಂದೆ ಇಲ್ಲಿ ನಾನು ಪೌರ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದೆ, ಸ್ವಚ್ಛತಾ ಕೆಲಸವನ್ನ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಹೆಣ್ಣು ಮಕ್ಕಳ ಸಾವಾಗ್ತಾ ಇತ್ತು, ಅದನ್ನ ನಾನೇ ಹೂತ್ ಹಾಕಿ ಬರ್ತಾ ಇದ್ದೆ ಯಾರ್ದೋ ಅಪ್ಪಣೆಯ ಮೇರೆಗೆ ಅಂತ ಆತೆಯೇ ದೂರಿನಲ್ಲಿ ಉಲ್ಲೇಖ ಮಾಡಿದ ಬಳಿಕ ಇದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ಚರ್ಚೆಯನ್ನ ಹುಟ್ಟು ಹಾಕಿತ್ತು. ಅದರ ಜೊತೆಗೆ ಇನ್ನೊಂದು ವಿಚಾರ ನೀವು ಗಮನಿಸಬೇಕು, ಅದೇ ಜುಲೈ 4 ಜಸ್ಟ್ ಆತ ದೂರು ಕೊಡ್ಲಿಲ್ಲ, ಪಾಪ ಪ್ರಜ್ಞೆ ಕಾಡ್ತಾ ಇದೆ, ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಮಾತ್ರ ಹೇಳಲಿಲ್ಲ, ಅದ್ರ ಜೊತೆಗೆ ಒಂದು ಅಸ್ಥಿ ಪಂಜರವನ್ನ ಕೂಡ ತಂದು ಬಿಟ್ಟಿದ್ದ. ನೋಡಿ, ಇದು ಕೂಡ ನಾನೇ ಹೂತ್ ಹಾಕಿರುವಂತಹ ಅಸ್ಥಿ ಪಂಜರ, ಬೇಕಂತ ಸಾಕ್ಷಿಯಾಗಿ ಇಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಅದನ್ನ ತಂದ. ಆ ಬಳಿಕ ಪೊಲೀಸರು ಅದನ್ನ ತಮ್ಮ ವಶಕ್ಕೆ ಪಡೆದುಕೊಂಡು ನಂತರ ಡೈರೆಕ್ಟ್ ಆಗಿ ಆ ಅವಶೇಷಗಳನ್ನ, ಅಸ್ಥಿ ಪಂಜರದ ಅವಶೇಷಗಳನ್ನ ಬೆಂಗಳೂರಿನ FSL ಟೀಮ್ಗೆ ಕಳುಹಿಸಿಕೊಡಲಾಗಿತ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ Newsbit live ಅಲ್ಲಿ ಆ ಕುರಿತ ಒಂದು ಎಪಿಸೋಡ್ ಅನ್ನ ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ. ಪ್ರಮುಖವಾಗಿ ಆತ ಹೇಳೋ ಪ್ರಕಾರ ಕೆಲ ವರ್ಷಗಳ ಹಿಂದೆ ಈ ಅಸ್ಥಿ ಪಂಜರ ನಾನೇ ಹೂತಾಕಿದ್ದು, ಈಗ ತೆಗೆದುಕೊಂಡು ಬಂದಿದ್ದೀನಿ ಅಂತ ಹೇಳಿರೋದ್ರಿಂದ ಪೊಲೀಸರು ಕೂಡ ತಡ ಮಾಡದೆ ಆ ಅಸ್ಥಿ ಪಂಜರವನ್ನ ಬೆಂಗಳೂರಿನ, ಅದು ಕೂಡ ಮಡಿವಾಳದಲ್ಲಿರುವಂತಹ FSLಗೆ ಅದನ್ನ ಕಳಿಸ್ಕೊಟ್ಟಿದ್ರು. ಕಾರಣ ಒಂದಷ್ಟು ಅಂಶಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕೋ ನಿಟ್ಟಿನಲ್ಲಿ. ಈಗ ಮುಂದುವರೆದು ಇವತ್ತಿನ ಎಪಿಸೋಡ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಹಿತಿ ಕೊಡ್ತಾ ಇದ್ದೀವಿ ಅಂದ್ರೆ, ಆಲ್ಮೋಸ್ಟ್ FSL report ಸಿದ್ಧವಾಗಿದೆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಅನ್ನೋದೇ ಎಕ್ಸ್ಕ್ಲೂಸಿವ್ ಮಾಹಿತಿ ನಮಗೆ Newsbit liveಗೆ ಲಭ್ಯ ಆಗಿರೋದು. ಹಾಗಾದ್ರೆ ಬಹುತೇಕರಿಗೆ ಪ್ರಶ್ನೆ, ಈ ಹಿಂದೆ ನಾವೇ ಹೇಳಿದ್ವಿ, ಆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಂಶಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕಬಹುದು, ಸಹಕಾರಿಯಾಗಬಹುದು ತನಿಖೆಗೆ ಅಂತ. ಪ್ರಮುಖವಾಗಿ DNA ಜೊತೆಗೆ ಆ ಅಸ್ಥಿ ಪಂಜರದ ಅವಶೇಷವನ್ನ ಮತ್ತೆ ಬೇಕು ಅಂದ್ರೆ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ ಆ ಬಾಡಿಯನ್ನ ಅಂತ ಈ ರೀತಿ ಒಂದಷ್ಟು ಹಲವು ವಿಚಾರಗಳನ್ನ ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ. ಇವತ್ತು ಪ್ರಮುಖವಾಗಿ ಗಮನಿಸಬೇಕು, FSL report ಕೂಡ ಸಿದ್ಧವಾಗಿದೆ ಆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ. ಅದು ಅತಿ ದೊಡ್ಡ ಸಹಾಯ ಆಗುತ್ತೆ SIT ಅಧಿಕಾರಿಗಳ ತನಿಖೆಗೆ ಅಂತ. ಹಾಗಾದ್ರೆ FSL ಅಧಿಕಾರಿಗಳು ರೆಡಿ ಮಾಡಿರುವಂತಹ ಆ ರಿಪೋರ್ಟ್ನಲ್ಲಿ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಂಶಗಳನ್ನ ಪ್ರಾಥಮಿಕವಾಗಿ ಕಲೆ ಹಾಕಿ ರಿಪೋರ್ಟ್ ಸಿದ್ಧಪಡಿಸಿದ್ದಾರೆ ಅನ್ನೋದನ್ನ ಈಗ ನಾವು ಗಮನಿಸ್ತಾ ಹೋಗೋಣ.
ಮತ್ತೊಂದು ವಿಚಾರ ನಾವು ಗಮನಿಸಬೇಕು, ಯಾಕೆ ಈ ಅಸ್ಥಿ ಪಂಜರದ FSL report important ಆಗುತ್ತೆ ಅಂದ್ರೆ, ಆರಂಭದಲ್ಲೇ ಹೇಳ್ದಂಗೆ DNA ಜೊತೆಗೆ ಅದು ಹೆಣ್ಣ ಗಂಡ, ಅದರ ವಯಸ್ಸು, ಯಾವ ಕಾರಣಕ್ಕೆ ಕೊಲೆ ಆಗಿತ್ತು ಅಥವಾ ಅತ್ಯಾಚಾರ ಆಗಿತ್ತಾ, ಎಷ್ಟು ವರ್ಷಗಳ ಹಿಂದೆ ಆ ಬಾಡಿಯನ್ನ ಹೂತಾಕಲಾಗಿತ್ತು, ಯಾವ ಕಾರಣಕ್ಕೆ, ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅದನ್ನ ಫೈಂಡ್ ಔಟ್ ಮಾಡೋ ನಿಟ್ಟಿನಲ್ಲಿ FSL ಕೊಡುವಂತಹ ರಿಪೋರ್ಟ್ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಎಲ್ಲಿ ಯಾವ ಕುಟುಂಬದ ವ್ಯಕ್ತಿ ಮಿಸ್ಸಿಂಗ್ ಅನ್ನೋದನ್ನ ಕೂಡ ಫೈಂಡ್ ಔಟ್ ಮಾಡೋದಕ್ಕೆ ಆ ರಿಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಕೂಡ ನಾವು ಗಮನಿಸಬೇಕಾಗಿರುವಂತಹ ವಿಚಾರ. ಈಗ ಮುಂದುವರೆದು Newsbit liveಗೆ ಅದೇ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿರೋದು, FSL report ಸಿದ್ಧವಾಗಿದೆ. ಪ್ರಮುಖವಾಗಿ ನಮಗೊಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇತ್ತಲ್ಲ, ಆ ವ್ಯಕ್ತಿ ಹೇಳಿರೋ ಪ್ರಕಾರ ಸಾಕಷ್ಟು ಹೆಣ್ಣು ಮಕ್ಕಳ ಸಾವು, ಅವರನ್ನ ನಾನೇ ಹೂತ್ ಹಾಕಿದ್ದೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಈ ಅಸ್ಥಿ ಪಂಜರ ಹೆಣ್ಣಿಂದ ಗಂಡ, ಇಂಥ ಪ್ರಶ್ನೆಗಳು ಬಹುತೇಕರನ್ನ ಕಾಡ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಉತ್ತರ ಆಲ್ಮೋಸ್ಟ್ FSL report ನಲ್ಲಿ ದಾಖಲಾಗಿದೆ. ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಹೆಣ್ಣ ಗಂಡ ಅನ್ನೋದು ಬಹುತೇಕರ ಪ್ರಶ್ನೆ ಆಗಿತ್ತು. ಅದು ಆಲ್ಮೋಸ್ಟ್ ಹೆಣ್ಣಿನ ಅಸ್ಥಿ ಪಂಜರ ಅನ್ನೋದು ಪ್ರಾಥಮಿಕವಾಗಿ ನಮಗೆ ಸಿಕ್ಕಿರುವಂತಹ ಮಾಹಿತಿ. ಬಟ್ ಮುಂದುವರೆದು ಇನ್ನಷ್ಟು ಮಾಹಿತಿಯನ್ನ ತುಂಬಾ ಗೌಪ್ಯವಾಗಿ ಇಟ್ಟುಕೊಂಡಿದ್ದಾರೆ, ಯಾವುದನ್ನ ಕೂಡ ಲೀಕ್ ಮಾಡುವಂತಹ ಹಂತದಲ್ಲಿಲ್ಲ. ಕಾರಣ ನಿಮಗೆಲ್ಲ ಗೊತ್ತು, SIT ಅಧಿಕಾರಿಗಳ ತನಿಖೆ ಪ್ರಾರಂಭ ಆಗಬೇಕು. ಇಂಥ ಹೊತ್ತಲ್ಲಿ ತನಿಖೆ ಆಗುವಂತ ಹೊತ್ತಲ್ಲಿ ಅದೆಲ್ಲವನ್ನ ಕೂಡ ಹೇಳಕ್ಕಾಗಲ್ಲ ಅಂತ. ಆದ್ರೆ ಪ್ರಮುಖ ಅಂಶಗಳನ್ನ ಹೇಳ್ಬಿಡ್ತೀನಿ. ಹೆಣ್ಣ ಗಂಡ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೈಂಡ್ ಔಟ್ ಮಾಡಿದ್ದಾರೆ ಅಧಿಕಾರಿಗಳು. ಜೊತೆಗೆ ಆ ಅಸ್ಥಿ ಪಂಜರದ ವಯಸ್ಸು ಎಷ್ಟು ಅನ್ನೋದು ಕೂಡ ಫೈಂಡ್ ಔಟ್ ಆಗಿದೆ. ಯಾವ ಕಾರಣಕ್ಕೆ ಕೊಲೆ ಆಗಿತ್ತು, ಎಷ್ಟು ದಿನಗಳಾಗಿತ್ತು ಅದನ್ನ ಹೂತಾಕಿ, ಈ ಪ್ರಶ್ನೆಗಳಿಗೆ ಇನ್ನೂ ಕೂಡ ಉತ್ತರ ಸಿಗಬೇಕು. ಜಸ್ಟ್ ಒಂದು ಜೆಂಡರ್ ಫೈಂಡ್ ಔಟ್ ಜೊತೆಗೆ ಏಜ್ ಫೈಂಡ್ ಔಟ್ ಮಾಡೋದಕ್ಕೆ 2ರಿಂದ 3 ದಿನಗಳ ಕಾಲಾವಕಾಶ ಬೇಕಂತೆ. ಹಾಗಾಗಿ ತ್ವರಿತಗತಿಯಲ್ಲಿ ಆ ಅಂಶಗಳನ್ನ ಫೈಂಡ್ ಔಟ್ ಮಾಡಿದ್ದಾರೆ FSL ಟೀಮ್ನವರು. ಬಟ್ ಈಗ ಮುಂದುವರೆದು ಯಾವ ಕಾರಣ ಕೊಲೆ ಮಾಡಿದ್ರು, ಅದ್ರ ಮೇಲೆ ಅತ್ಯಾಚಾರ ಆಗಿತ್ತಾ, ಎಷ್ಟು ದಿನಗಳಾಗಿತ್ತು ಹೂತ್ ಹಾಕಿ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಂಶಗಳನ್ನ ಪತ್ತೆ ಮಾಡೋದಕ್ಕೆ ಮತ್ತಷ್ಟು ದಿನಗಳ ಅವಕಾಶ ಬೇಕಾಗುತ್ತೆ ಅನ್ನೋದನ್ನ ಸ್ವತಃ FSL ತಜ್ಞರೇ ಅದನ್ನ ಹೇಳ್ತಿದ್ದಾರೆ. ಸೊ ಎಕ್ಸಾಕ್ಟ್ಲಿ ನಾನು ಮತ್ತೊಂದ್ಸಾರಿ ನಿಮಗೆ ರಿಪೀಟ್ ಮಾಡ್ಬಿಡ್ತೀನಿ, FSL ನ ರಿಪೋರ್ಟ್ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ ಕಡೆ ಧರ್ಮಸ್ಥಳ ಠಾಣೆ ಪೊಲೀಸರು ತನಿಖೆಯನ್ನೇ ಪ್ರಾರಂಭ ಮಾಡಲಿಲ್ಲ ಬಿಡಿ, ತ್ವರಿತಗತಿಯಲ್ಲಿ ಸ್ಪೆಷಲ್ ಕೇಸ್ ಅಂತನಾದ್ರೂ ಹೇಳಿ ಬೇಗ ರಿಪೋರ್ಟ್ ತರಿಸ್ಕೊಳ್ಬೇಕಾಗಿತ್ತು, ಆ ಕೆಲಸಗಳಂತೂ ಆಗ್ಲೇ ಇಲ್ಲ. ಬಟ್ ಈಗ SIT ಅಧಿಕಾರಿಗಳ ತನಿಖೆ ಪ್ರಾರಂಭಕ್ಕೂ ಮುನ್ನ ಈ ರಿಪೋರ್ಟ್ ಅನ್ನ ತರಿಸ್ಕೊಳ್ತಾರೆ ನೋಡಿ, ಸ್ಪೆಷಲ್ ಕೇಸ್ ಅನ್ನೋ ಕಾರಣಕ್ಕೆ. ಹಾಗಾಗಿ ಆಲ್ರೆಡಿ FSL ಅಧಿಕಾರಿಗಳು, ಆ ತಜ್ಞರು ರಿಪೋರ್ಟ್ ಅನ್ನ ಸಿದ್ಧಪಡಿಸ್ಬಿಟ್ಟಿದ್ದಾರೆ. ಕಾರಣ ಜಸ್ಟ್ ಇದು ಸೆನ್ಸೇಷನಲ್ ನ್ಯೂಸ್ ಆಗಿರೋದ್ರಿಂದ, ನಮ್ಮ ರಾಜ್ಯ ಮಾತ್ರ ಅಲ್ಲ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸಂಚಲನ ಸೃಷ್ಟಿಯಾಗಿರೋದ್ರಿಂದ ಆಲ್ಮೋಸ್ಟ್ FSL ನ ಅಧಿಕಾರಿಗಳನ್ನ ಡಿಸೈಡ್ ಮಾಡಿ ಸ್ಪೆಷಲ್ ಕೇಸ್ ಅನ್ನೋ ಕಾರಣಕ್ಕೆ ಬೇಗನೆ ರಿಪೋರ್ಟ್ ಸಿದ್ಧಪಡಿಸ್ತಿದ್ದಾರೆ ಅನ್ನೋದು ನಮಗೆ ಸಿಕ್ಕಿರುವಂತಹ ಮಾಹಿತಿ. ಮತ್ತೊಂದು ಸಾರಿ ರಿಪೀಟ್ ಮಾಡ್ಬಿಡ್ತೀನಿ, ಆಲ್ಮೋಸ್ಟ್ ಒಂದು ರಿಪೋರ್ಟ್ ಅಲ್ಲಿ ಉಲ್ಲೇಖ ಆಗಿದೆ. ಈ ಜೆಂಡರ್ ಯಾವುದು ಅನ್ನುವಂಥ ಪ್ರಶ್ನೆಗೆ ನಮಗೆ ಸಿಕ್ಕಿರುವಂತಹ ಮಾಹಿತಿ ಅದು ಹೆಣ್ಣಿನ ಅಸ್ಥಿ ಪಂಜರ ಅಂತ ಹೇಳ್ತಿದ್ದಾರೆ. ಬಟ್ ಏಜ್ ಕೂಡ ಫೈಂಡ್ ಔಟ್ ಆಗಿದೆ, ಏಜ್ ಮಾತ್ರ ಅವ್ರು ಲೀಕ್ ಮಾಡಿಲ್ಲ.
ಬಟ್ ಈಗ ಪ್ರಶ್ನೆ ಇರೋದು, ಮುಂದುವರೆದು ಆ FSL ರಿಪೋರ್ಟ್ಗಾಗಿ ನಾವು ಕಾಯಬೇಕಾಗಿರೋದು, ಯಾವ ಕಾರಣಕ್ಕೆ ಕೊಲೆ ಆಗಿತ್ತು, ನಿಜಕ್ಕೂ ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿತ್ತಾ, ಎಷ್ಟು ದಿನಗಳಾಗಿತ್ತು ಹೂತ್ ಹಾಕಿ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಈ ಸೂಕ್ಷ್ಮ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಸಿಗಬೇಕು ಅಂದ್ರೆ ಇನ್ನೊಂದಷ್ಟು ದಿನ ಅವಕಾಶ ಬೇಕು ಅಂತ ತಜ್ಞರು ಹೇಳ್ತಿದ್ದಾರೆ. ಅದ್ರ ಜೊತೆಗೆ ನಾವು ಹೇಳಿದ್ವಲ್ಲ, ಆ ವ್ಯಕ್ತಿ ಜಸ್ಟ್ ಪೂರ್ತಿ ಅಸ್ಥಿ ಪಂಜರ ತಂದಿಲ್ಲ, ಅದರ ಅವಶೇಷವನ್ನ ತಂದಿದ್ದಾನೆ ಅಂತ. ಹಾಗಾಗಿ ಆ ಅವಶೇಷವನ್ನೆಲ್ಲ ಮುಂದೆ ಇಟ್ಕೊಂಡು ಸೇಮ್ ಒಬ್ಬ ಮನುಷ್ಯನ ದೇಹ ಹೇಗಿರುತ್ತೋ, ಒಂದು ಬುರುಡೆ, ಕೈಕಾಲು, ಹೊಟ್ಟೆ, ಈ ಎಲ್ಲಾ ಭಾಗಗಳನ್ನ ಕೂಡ ಮತ್ತೊಂದು ಸಾರಿ ದೇಹದ ಭಾಗಗಳನ್ನ ಜೋಡಣೆ ಮಾಡುವ ಮೂಲಕ ಮತ್ತೊಂದು ಸಾರಿ FSL report ಸಿದ್ಧವಾಗುತ್ತೆ. ಅಲ್ಲಿ ಯಾವ ಕಾರಣಕ್ಕೆ ಕೊಲೆ ಆಗಿತ್ತಾ, ಅತ್ಯಾಚಾರ ಆಗಿತ್ತಾ, ಎಲ್ಲಿ ಏಟು ಬಿದ್ದಿತ್ತು, ಇದೆಲ್ಲವನ್ನ ಫೈಂಡ್ ಔಟ್ ಮಾಡೋದಕ್ಕೆ ಆ ಅಸ್ಥಿ ಪಂಜರ ಸಹಕಾರಿಯಾಗುತ್ತೆ ಅಂತ. ಸೊ ಅದು ಬರ್ಬೇಕಂದ್ರೆ ಇನ್ನಷ್ಟು ದಿನಗಳ ಕಾಲ ನಾವು ಕಾಯಲೇಬೇಕು. ಬಟ್ ಅಲ್ಲಿಗೆ SIT ಅಧಿಕಾರಿಗಳ ಅಧಿಕೃತ ತನಿಖೆ ಪ್ರಾರಂಭ ಆದಾಗ ಇದೆಲ್ಲದಕ್ಕೂ ಕೂಡ ಸ್ಪಷ್ಟ ಉತ್ತರ ಸಿಗ್ತಾ ಹೋಗುತ್ತೆ. ಸೊ Newsbit live ನಿರಂತರವಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ದಾಖಲಾಗಿರುವ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತತವಾಗಿ ಇಂಚಿಂಚು ಮಾಹಿತಿಯನ್ನ ನಮಗಿರುವಂತಹ ಉನ್ನತ ಮೂಲಗಳಿಂದ ಮಾಹಿತಿ ಕಲೆ ಹಾಕಿ ನಿಮ್ಮ ತನಕ ತಲುಪಿಸುವ ಕೆಲಸವನ್ನ ಅಂತೂ ನಾವು ಖಂಡಿತ ಮಾಡೇ ಮಾಡ್ತೀವಿ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.